ಶಿಷ್ಯನೊಬ್ಬನು ಎಲ್ಲಿ ಹೋಗಿದ್ದಾನೋ ಏನೋ, ಯಾವ ನಾರಿಯರ ಹಿಂದೆ ಬೆನ್ನತ್ತಿಕೊಂಡು ಹೋಗಿರುವನೋ ಏನೋ. ಹಾಳಾದ ಬಾಯಿ ಚಟಗಳಿಗೆ ತಡಿತಾ ಇಲ್ಲ. ನಿಮ್ಮಲ್ಲೂ ತರುತ್ತೇನಂತಂದು ಹೇಳಿ ಹೋದ ಭಕ್ತ ಇನ್ನೂ ಬರಲಿಲ್ಲ. ಓಂ ಹರ ಹರ, ಇನ್ನೂ ಬರಲಿಲ್ಲ.
ಚಿನ್ನು ಚಿನ್ನು ಮಸ್ತ್ ಹಾಕೋಯ್ಪಟ.
ರೀ, ನೀವು ಅಡ್ಡಾಡೋದಾತು, ಅಮೇರಿಕಾ ಗೋವಾ ಅಡ್ಡಾಡೋದಾತು, 9 ವರ್ಷ ಆತು, ಮಕ್ಕಳ ಆಗಿಲ್ಲ. ದೇವ್ರಂತ್ರ ಹೋಗಿ ಯಾರ ಸ್ವಾಮಿಯರಂತ್ರ ನೋಡ್ರಿ, ಹೋಗೋಣ.
ಇಲ್ಲ ಕಣೆ, ಎಲ್ಲಿ ಹೋಗಲ್ಲ ಇಪ್ಪಟ್ಟು, ಇನ್ ಮುಂದೆ ಇಲ್ಲೇ ಇರ್ತೀನಿ. ಮಕ್ಳು ಹಾಕೋ ಇಪ್ಪಟ ಬಂಗಾರಿ ಚಿನ್ನು ಮಕ್ಕಳು.
ಹೌದಾ?
ಹ್ಞೂ,
ಆಯ್ತು, ಸರಿ ಬಿಡಿ.
ಶಿವ ಶಿವ ಅಂದರೆ ಭಕ್ತ್ರೆ, ಏನು ಬೇಕು ನಿಮಗೆ?
ನಮಗೆ ಮಕ್ಕಳ ಫಲ ಇಲ್ಲ, ಮಕ್ಕಳು ಬೇಕು.
ಹೌದು ಸ್ವಾಮೀಜಿಯವರೇ, ನನಗೆ ಮಕ್ಕಳಿಲ್ಲ, 9 ವರ್ಷವಾದರು.
ಅಯ್ಯೋ,
ಮಕ್ಕಳಿಲ್ಲದ ಬಗ್ಗೆ ಯೋಚನೆ ಮಾಡಕತ್ತಾರೆ ಇವರು. ನಮ್ಮ ಆಶ್ರಮಕ್ಕೆ ಬಂದ್ರೆ ನಮ್ಮ ಗುರುಗಳಿಂದ ನಮ್ಮಿಂದ ಎಷ್ಟು ಮಂದಿ ಮಕ್ಕಳ ಫಲ ಪಡ್ಕೊಂಡಿದಾರ, ಇವ್ರು ಅದಕ್ಕೆ ಚಿಂತೆ ಮಾಡಕತ್ತಾರ. ನಮ್ಮ ಆಶ್ರಮಕ್ಕೆ ಕರ್ಸಂತಡಿ. ಭಕ್ತರ, ನೀವೇನ ಸಂಕೋಚ ಪಡ್ಕೋಬೇಡ್ರಿ, ನಿಮಗೆ ಮಕ್ಕಳು ಫಿಕ್ಸ. ನಮ್ಮ ಆಶ್ರಮಕ್ಕೆ ಬರ್ರಿ, ನೋಡ್ರಿ. ನಮ್ಮ ಪರ್ವತಿಂದ ಇದ್ದಂತ ಒಬ್ಬ ಗುರುಗಳು ಅದಾರ, ಅವ್ರ ಹತ್ರ ಒಂದ್ಸಲ ಬಂದು ಭೇಟಿ ಆಗ್ರಿ ನಮ್ಮ ಆಶ್ರಮದಾಗ. ನೋಡ್ರಿ, ಅವಾಗ 9 ದಿನದ ನಿಮಗೆ ನೀವು ಸಿಗ್ತದೆ.
ರೀ, ಹೀಗೆ ಹೋಗೋಣ ನೋಡ್ರಿ ಆಶ್ರಮಕ್ಕೆ.
ಹಾ ಹಾ ಹಾ, ಸಮಾಧಾನ ಸಮಾಧಾನ. ಇವತ್ತು ಬೇಡ, ಸಾಯಂಕಾಲ 6 ಗಂಟೆಕ ನಮ್ಮ ಆಶ್ರಮಕ್ಕೆ ಬರ್ರಿ. ಯಾಕಂದ್ರೆ ಈಗ ಸ್ವಾಮಿಗಳು ಬಹಳ ಪರ್ವತದಿಂದ ಬಂದು ಆಶೀರ್ವಾದ ಇದು ತಪಾಸೆ ಕುಂತಿದಾರ. ಬಾಲೆ ಬಹಳ ಅರ್ಜೆಂಟ್ ಅದಾಳ. ಇವ್ ನೋಡ್ರಿ ಪೂಳ 9 ತಿಂಗಳಾದ್ರೂ ಅದಕ್ಕೆ ಆಗಿಲ್ಲ ಇವನಿಗೆ. 9 ವರ್ಷ ಆತಂತ ಬರ್ರಿ, ನಮ್ಮ 9 ದಿನದಾಗ ರಿಸಲ್ಟ್ ಕೊಟ್ಟ ಬಿಡ್ತಾನ ನಾವು.
ನೆಟ್ವರ್ಕ್ ಬೇರೆ ಸಿಗ್ತಾ ಇಲ್ಲ. ಅಯ್ಯೋ ಶಿವ, ಓಂ ಗಜಾಯ ಟಕ ಟುಕ ಟಕಾಯ.
ತಪ್ಪು ಮಾಡಿದವ್ರು ಯಾರವ್ರೇ, ತಪ್ಪು ಮಾಡಿದವ್ರು ಎಲ್ಲವ್ರೇ, ಗುರು ಶಿಷ್ಯರು ಯಾರವ್ ನಾವದವಿ. ನಮ್ ಗುರುಗಳೇ, ಗುರುಗಳು ಬಹಳ ತಪಾಸಿನಲ್ಲಿ ಮಾತಾಡ್ತಾ ಇದಾರೆ ಮೊಬೈಲ್ನಲ್ಲೇ.
ಯಾರಿಗೋ ಕಣ್ಯಾಗ ಫೋನ್ ಹಚ್ಚಿದಾರ ಕಾಣ್ತೈತಿ, ನೋಡೋಣ ಕಾದ್ ನೋಡೋಣ. ಶಿಷ್ಯ ಗೊತ್ತಿಲ್ದಂಗ ಹೆಂಗ್ ಹಚ್ಚುತ್ತಿದ್ದಾರ ಅವ್ರ ಗುರುಗಳು. ಗುರುಗಳೇ,
ಬಾ ಶಿಷ್ಯ, ಬಾ ಬಾ.
ಗುರುಗಳೇ, ನೀವು ಮ್ಯಾಗ ಕುಂತ್ಕಂದ್ರೆ ನಾವು ಇಲ್ಲಿ ಜನಗಳು ಭಕ್ತರು ಬರ್ತಾದ್ರ ನೋಡೋದ್ ಬೇಡವೇ?
ಶಿಷ್ಯ, ಇನ್ನೇನ್ ನೋಡ್ತಿ? ಗಿಡದ ಮ್ಯಾಲ ಹತ್ತಿದ್ರ ಎಲ್ಲ ಭಕ್ತರು ಕಾಣುತ್ತಾರೆ. ಬಾ ಶಿಷ್ಯ, ಬಾ, ಮೇಲೆ ಹತ್ತಿ ಬಾ.
ಆಯ್ತು, ಗುರುಗಳ ಆಶೀರ್ವಾದ.
ತಾಟಾಸ್ತು ಬಾ ಶಿಷ್ಯ, ನೀನಿಲ್ಲದೆ ನಾನಿಲ್ಲ.
ಗುರುಗಳೇ, ಯಾರದ ಜೊತೆಗೆ ಫೋನಲ್ಲಿ ಮಾತಾಡ್ದಂಗಿತ್ತು, ಬಹಳ ಖುಷಿಯಾಗಿದ್ರಿ. ಏನು ಗುರುಗಳೇ, ಶಿಷ್ಯಗ ಗೊತ್ತಿಲ್ದಂಗೆ ಏನು ನಿಮ್ಮ ಒಳಗಿನ ರಹಸ್ಯ ಹೇಳಿರಿ ಗುರುಗಳೇ.
ಶಿಷ್ಯ, ಈ ಯೂಟ್ಯೂಬ್ ಗುರುವಿನ ಮೇಲೇನೆ ಸಂಶಯವೇ? ಶಿಷ್ಯನಾದ ನೀನೇ ಆ ಕಟ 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 ಕಟ, ಆ ಪಕಟ ಪಕಟ ಪಕಟ, ತೂ ತೂ ತೂ, ಇದೆಂತ ವಿಚಿತ್ರ! ಗುರುವಿನ ಮೇಲೆ ಶಿಷ್ಯನ ಸಂಶಯ ಪಡುವುದೇ?
ಶಿವ ಶಿವ, ಅಕಟ ಕಟ ಪಕಟ್ ಪಕಟ. ಗುರುಗಳೇ, ನಿಮ್ಮ ಮೇಲೆ ನಮಗೆ ಸಂಶಯವೇ ಇಲ್ಲ ಗುರುಗಳೇ. ನಿಮ್ಮ ರಾತ್ರಿ ಎಲ್ಲ ಸೌಂಡ್ ಕೇಳಿ ಕಣ್ಣಿನ ನಿದ್ದೆ ಇಲ್ದಂಗೆ ಕೂತು ಬಿಟ್ಟೆನ್ ಗುರುಗಳೇ. ಅದಕ್ಕೆ ಹೇಳಿದ್ನೆ ಗುರುಗಳೇ, ಅದಕ್ಕೆ ಹೇಳಿದೆ.
ಅಕಟ ಅಕಟ ಪಕಟ ಪಕಟ. ಈ ನಮ್ಮ ಶಿಷ್ಯ ರಾತ್ರಿ ಇಡೀ ನಿದ್ದೆ ಮಾಡದೆ ನಮ್ಮ ಸೌಂಡನ್ನೇ ಪಾಲಿಸುತ್ತಿದ್ದಾನೆ. ಅಂದರೆ ಇವನು ಶಿಷ್ಯ ಒಟ್ಟ ಬಿಟ್ಟೇ ಇಲ್ಲ, ಪಾಲ ಮಾಡುತ್ತಿದ್ದಾನೆ.
ಗುರುಗಳೇ, ಏನೋ ಸೌಂಡ್ ಮಾಡ್ತಾ ಇದ್ದೀರಲ್ಲ ಗುರುಗಳೇ, ಏನದು?
ಶಿಷ್ಯ, ನಿನಗೆ ತಿಳಿಯದೆ ಮಾತನಾಡುವುದು ಏನಿದೆ? ಮಂತ್ರವನ್ನು ಪಠಿಸುತ್ತಿದ್ದೆ ಅಷ್ಟೇ.
ಓಹೋ ಗುರುಗಳೇ, ನಿಮ್ಮ ಮಾತಿನಲ್ಲೇ ನಾನು ಮರೆತು ಬಿಟ್ಟಿದ್ದೆ. ನಾನು ಹಾಗೆ ಊರೊಳಗೆ ಹೋದಾಗ ಒಂದು ಒಳ್ಳೆ ಭಕ್ತರು ಸಿಕ್ಕಿದ್ದಾರೆ ಗುರುಗಳೇ, ಒಳ್ಳೆ ಬಲವಾದ ಭಕ್ತರು. ಅವ್ರನ್ನ ಹಿಡ್ಕೊಂಬಂದನ್ ಗುರುಗಳೇ, ನಮ್ಮ ಆಶ್ರಮಕ್ಕೆ ಬರ್ರಿ ಅಂದನಿ. ಅದು ಮಕ್ಕಳ ಫಲದ ಭಕ್ತರು ಸ್ವಾಮಿಗಳೇ, ಮಕ್ಕಳ ಫಲದ್ದು ಈಗ ಬರೋದಲ್ಲೇ ಕಾಣುತ್ತದೆ, ನೋಡೋಣ. ಇಲ್ಲೇ ಹೇಳಿದ್ದೇನೆ.
ಏನಂದೆ ಶಿಷ್ಯ? ಮಕ್ಕಳ ಫಲವೇ? ಮಕ್ಕಳ ಫಲದ ಜೋಡಿ ಬರುತ್ತಿದೆ. ಹಾ, ಒಳ್ಳೇದಾಯ್ತು ಒಳ್ಳೇದಾಯ್ತು. ಬರ್ಲಿ ಶಿಷ್ಯ. ಕಟ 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 ಉತ್ಸಾಹ.
ಚಿನ್ನು, ಇನ್ನು ಮುಂದೆ ನಾನು ಎಲ್ಲಿ ಹೋಗಲ್ಲ ಚಿನ್ನು.
ಓ
ಗೋವಾ ಗಿವಾ ಎಲ್ಲ ಬಿಟ್ಟು ಇನ್ನು ಮುಂದೆ ಮಕ್ಕಳು ಮಾಡೋಣ. ಅದಕ್ಕಾಗಿ ಸ್ವಾಮಿಯರ ಹತ್ರ ಪರಿಹಾರಕ್ಕಾಗಿ ಬಂದಿದ್ದೇವೆ. ಆ ಪರಿಹಾರವನ್ನು ಮುಗಿಸಿಕೊಂಡು ಮುಂದೆ ಮಕ್ಕಳ ಆಟ ಶುರು ಮಾಡೋಣ.
ಕಟ ಕಟ ರುಟ ರುಟ ಸುಟ ಸುಟ
ಪಟ ಪಟ.
ಏನ್ ಸ್ವಾಮಿ ಯಾರದಾರೋ ಮರಿ ಅವರು? ಬಾ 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 ಬಾ.
ರೀ, ನಿಮಕ್ಕಿಂತ ಸ್ವಾಮಿಯರು ಭಾರಿ ಸ್ಟ್ರಾಂಗ್ ಅದಾರಲ್ರಿ.
ಆ ಏನಿಲ್ಲ, ನಾನು ಭಾರಿ ಸ್ಟ್ರಾಂಗ್ ಅವನೇ.
ಪಟ ಪಟ. ಶಿಷ್ಯ, ಜೋರು ಮಂತ್ರವನ್ನು ಹೇಳಲು ಹೋಗಿ ದನಿ ಒಡೆದಂತಾಗಿದೆ. ಮಂತ್ರವನ್ನು ಹೇಳು ಶಿಷ್ಯ.
ಸ್ವಾಮಿಯರ ಅಕಟ ಅಕಟ ಪಕಟ್ ಪಕಟ ಢೋ. ಸ್ವಾಮಿ ಸ್ವಾಮಿ
ಶಿಷ್ಯಲಿ ಮಂತ್ರ ಹೇಳಂದ್ರ ಕೆಡಿ ನನ್ ಸೀಟಿಗೆ ಕುಂದ್ರಾಕ್ ಬರ್ತೀಯಲ್ಲ ಅಲ್ಲಿ.
ಭೋ ಭೋ ಭೋ. ಸ್ವಾಮ್ಯಾರ ಭಕ್ತರು ಬಂದಿದ್ದಾರೆ, ಚಂದ ಕೂತ್ಕೊಳ್ಳಿ. ಅಯ್ಯಪ್ಪ ಮುಡಿಕೇರಿ.
ರೀ, ನಿಮಕ್ಕಿಂತ ಗುರುಗಿಂತ ಶಿಷ್ಯನೂ ಚಲೋ ಅದಾನಲ್ರಿ.
ಓಯ್, ಶಿಷ್ಯನ್ಗಿಂತ ನಾ ಸ್ಟ್ರಾಂಗ್ ಅದನೆ. ಏನ್ ತಿಳ್ಕೊಂಡಿ ನೀ ನನ್ನ? ಆ
ಈ ಗುರುವಿದ್ದಾಗ ಶಿಷ್ಯನದೇನು? ಏಯ್, ಕೆಳಗೆ ಕುಂದ್ರ.
ಆಯ್ತು ಗುರುಗಳೇ.
ಶಿಷ್ಯನಾಗಿ ಕೆಳಗೆ ಕುಂದ್ರ ಬಿಟ್ಟು ಗುರುವಾಗಲು ಬಂದ.
ಭಕ್ತರೇ, ನಮ್ಮ ಗುರುಗಳು ಇನ್ನು ಫುಲ್ ಸ್ಟ್ರಾಂಗ್ ಆಗಿದ್ದಾರೆ, ಕೇಳಿ ಗುರುಗಳೇ.
ನಾನಿಲ್ಲವೇ ವಿಚಾರಿಸಲು?
ಅದಿರಿ ಗುರುಗಳೇ, ಅದಿರಿ ಗುರುಗಳೇ, ಅದಾರೆ ಇವರು ಫುಲ್ ಸ್ಟ್ರಾಂಗ್. ಮೊನ್ನೆ
ಶಿಷ್ಯ, ನಾನು ಮಕ್ಕಳ ಫಲವನ್ನು ನೀಡುತ್ತೇನೆ, ಮಧ್ಯದಲ್ಲಿ ನೀನು ಬರಬೇಡ.
ಗುರುಗಳೇ
ಗುರುಗಳೇ, ನಿಮ್ಮ ಆಶ್ರಮಕ್ಕೆ ಬಂದ ಜನ ಎಲ್ಲರಿಗೂ ಮಕ್ಕಳಾಗಿದ್ದಾವೆ. ನಮಗೂ ಒಂದು ಮಗುವನ್ನು ಮಾಡಿಕೊಡಿ.
ಹೇಳ್ತೇನೆ. ಭಕ್ತರೇ, ಎಷ್ಟು ದಿನ ಆಯ್ತು ನಿಮಗೆ ಮಕ್ಕಳಾಗಲ್ದ? ಕಣ್ಣೆ ಯಾವೂರದ್ದು? ಭಾರಿ ಚೆನ್ನಾಗಿದ್ದಾಳೆ ಗುರುಗಳೇ.
ಸರಿಯಾಗಿ ಕೇಳು ಭಕ್ತ, ನಾನಿಲ್ಲವೇ ಇಲ್ಲಿ? ನಾನಿರುವಾಗ ನಿಂದು ಏನು?
ಗುರುಗಳೇ
ನಾ ಹೇಳಿದಷ್ಟು ಕೆಲಸ ಮಾಡು.
ಆಯ್ತು ಗುರುಗಳೇ.
ಇವು ಯಾ ಶಿಷ್ಯ ಬರಗೆಟ್ಟ
ಭಕ್ತರೇ, ಎಷ್ಟು ವರ್ಷ ಆಯ್ತು ನಿಮ್ಮ ಮದುವೆಯಾಗಿ? ನಮ್ಮ ಗುರುಗಳು ಕೇಳುತ್ತಿದ್ದಾರೆ, ಹೇಳಿ.
ಬರಗೆಟ್ಟ ಬರಗೆಟ್ಟು ಹೋಗಿರುವನು ಶಿಷ್ಯ.
ಭಕ್ತರು
ಶಿಷ್ಯ, ಏನು ಗುನುಗುಟ್ಟುತ್ತಿರುವೆಯಲ್ಲ?
ಅವರೇ ಗುರು. ಏನಿಲ್ಲ ಗುರುಗಳೇ, ಭಕ್ತರು ಬಂದಿದ್ರೆ ಅವ್ರಿಗೆ ಒಳ್ಳೇದಾಗಲಿ ಅಂತ ಭಾವಿಸಿದೆ.
ಈ ನನ್ನ ಮಗ ಕಳ್ಳು ಶಿಷ್ಯ ರಾತ್ರಿ ಆಶ್ರಮದಲ್ಲಿ ಕಟಕಟ, ಆ ಲಟ ಲಟ, ಆ ಪಟ ಪಟ ಎಲ್ಲ ಸೌಂಡ್ ಕೇಳಿ ಕೇಳಿ ಇವನು ನಿದ್ದೆಗಣ್ಣಿನಲ್ಲಿ ಎದ್ದು ನಿಲ್ಲುವಂತವನಾಗಿದ್ದಾನೆ. ಶಿಷ್ಯ, ಮತ್ತೆಂತ ಮಾಡುತ್ತಿದ್ದೇನೆ?
ಓ ಗುರುಗಳೇ, ಏನಿಲ್ಲ ಗುರುಗಳೇ, ನಾನು ಅಲ್ಲಿ ಭಕ್ತರು ನೋಡ್ತಾ ಇದ್ದೆ.
ನೀನು ತಲೆ ಬಗ್ಗಿಸಿ ಕುಂದ್ರು ಶಿಷ್ಯ.
ಆಯ್ತು ಗುರುಗಳೇ.
ಹಾ, ನಾರಿ, ನಾರೀದರ, ನಿಮ್ಮ ಪತ್ನಿಗೆ ಎಷ್ಟು ವರ್ಷ ಆಯಿತು ಮಕ್ಕಳಾಗದೆ?
ಗುರುಗಳೇ, 9 ವರ್ಷ 9 ತಿಂಗಳು 9 ದಿನ, ಇಲ್ಲಿವರೆಗಾದ್ರೂ ಒಂದು ಆಗಿಲ್ಲ.
ಕಣ್ಣೆ ಎಷ್ಟು ಚಂದ ಇರುವಳು. ನಮ್ಮ ಗುರುಗಳು ಏನ ಕೇಳ್ತಿದ್ದಾರೆ, ಯಾವ ಊರು, ಎಷ್ಟು ವರ್ಷ ಆಯ್ತು ಹೇಳ್ಬೇಕಂತ ಹೇಳು ಕಣ್ಣೆ.
ಓಂ ಕಟ ಕಟ ಕುಟ್ಕ.
ಆಯ್ತು, ನಮ್ಮ ಗುರುಗಳು ಬಹಳ ತಪಸ್ಸಿನಲ್ಲಿದ್ದಾರೆ, ನಿಮಗೆ ಮಕ್ಕಳ ಫಲ ಕೊಡ್ತಾರೆ ಗುರುಗಳೇ.
ಹೇಳು ಶಿಷ್ಯ.
ಅವರು ಬಹಳ ದೂರದಿಂದ ಪ್ರಯಾಣದಿಂದ ಬಂದಿದ್ದಾರೆ, ಅವ್ರಿಗೆ ಏನೋ ಮಕ್ಕಳ ಫಲ ಅಂತ ನೋಡಿ ಆಶೀರ್ವಾದ ಮಾಡಿ ಗುರುಗಳೇ.
ಮಕ್ಕಳ ಫಲ ಆಶೀರ್ವಾದ ಮಾಡೋಣ ಭಕ್ತ, ಮಾಡೋಣ.
ನಿಮ್ಮ ಗದಿಗೆ ಮೇಲೆ ಕುಂದಿರ್ಸ್ಕೊಂಡು ಏನಾರ ಆಶೀರ್ವಾದ ಮಾಡ್ಲಿಕ್ಕೆ ಉಂಟಾ ಗುರುಗಳೇ ಅವರಿಗೆ? ಪಾಪ ಒಳ್ಳೆ ಕಣ್ಣೆ ಉಂಟು.
ನೋಡು ಶಿಷ್ಯ, ಮಕ್ಕಳಾಗ್ಬೇಕಂದ್ರ ನಮ್ಮ ಹತ್ರ ಕಟ್ಟುನಿಟ್ಟಾದ ಕಾರ್ಯ ನಿರ್ವಹಿಸ್ಬೇಕು.
ಹೇಳಿ ಗುರುಗಳೇ. ಏ ಮಾಡ್ತಾರೆ ಗುರುಗಳೇ, ಅವ್ರು ಮಾಡ್ತಾರೆ, ನೋಡಿದ್ರೆ ಗೊತ್ತಾಗಲ್ವೇ, ಮಾಡ್ತಾರೆ ಅವ್ರು. ಹಾ ಮಾಡ್ತಾರೆ,
ಶನಿವಾರ ಆಶ್ರಮ ಪೂಜೆ, ಭಾನುವಾರ ಆಶ್ರಮ ಪೂಜೆ, ಸೋಮವಾರ ಆಶ್ರಮ ಪೂಜೆ, ವಾರದಲ್ಲಿ ಎಲ್ಲ ವಾರದ ದಿನನೂ ಆಶ್ರಮದ ಪೂಜೆ, ಒಂದು ದಿನ ಮಾತ್ರ ದೇವಸ್ಥಾನದ ಪೂಜೆ ಮಾಡಬೇಕು.
ಎಲ್ಲ ಪೂಜೆ ಮಾಡ್ತಾರೆ ಗುರುಗಳೇ. ಏ ಅವು ಪಕ್ಕ ಮಾಡ್ತಾರೆ, ಮಾಡ್ತಾರೆ ಅವ್ರು, ಅದು ಪಕ್ಕ ಮಾಡ್ತಾರೆ.
ಶಿಷ್ಯ, ನಾ ಕೇಳುವ ಎಲ್ಲ ಪ್ರಶ್ನೆಗೆ ಆ ನಾರಿಮಣಿ ಉತ್ತರವನ್ನು ಕೊಡುತ್ತಿಲ್ಲ, ಎಲ್ಲ ನೀನೇ ಕೊಡುತ್ತಿದ್ದೀಯಲ್ಲ.
ಹಾ ಹೇಳಿ ಗುರುಗಳೇ. ಅವ್ರು ಹೇಳಿದ್ದಾರೆ ಗುರುಗಳೇ, ನನ್ನ ಹತ್ರ ಎಲ್ಲ ಮಾಡ್ತೇನೆ ಅಂತ ಹೇಳಿದಾಳೆ ಅವಳು. ಅಲ್ಲ ಯಜಮಾನ್ರಿ? ಹ್ಞೂ ಗುರುಗಳೇ.
ಅಲ್ರಿ ಸ್ವಾಮ್ಯಾರ, 6 ದಿನ ನಿಮ್ ಪೂಜೆ, ಒಂದಿನ ಸ್ವಾಮಿಯರ್ ಪೂಜೆ ಆದ್ರೆ ನಮ್ ಪೂಜೆ ಯಾವಾಗ್ರಿ ಸ್ವಾಮ್ಯಾರ?
ನನ್ನ ಪೂಜೆ ಆದ ಮೇಲೆ
ಶಿಷ್ಯ,
ಕೇಳಿ ಗುರುಗಳೇ.
ಈ ಗುರುಗಳಿದ್ದಾಗ ನಿನ್ನದೇನು ಅಕಟ ಅಕಟ ಪಕಟ ಪಕಟ ಸಿಕ್ಕಟ ಸಿಕ್ಕಟ.
ಗುರುಗಳೇ ಅವ್ರು ಹೇಳಿದಾರೆ, ಹೇಳಿ ಗುರುಗಳೇ. ಇರ್ಲಿ, ಕೂಲ್ ಆಗ್ರಿ ಗುರುಗಳೇ, ಕೂಲ್ ಗುರು. ನಮ್ಮ ಗುರುಗಳು ಬಹಳ ಸ್ಟ್ರಿಕ್ಟ್ ಉಂಟು ಮಾರಾಯ. ಆಯ್ತು, ಇವರು ಬಾರಿ ಪರ್ವತಿಂದ 9 ದಿನ ಹೊತ್ಕೊಂಡ್ಬಿಟ್ರು. ನೀವು
ಭಕ್ತ, ನಿನ್ನ ಪೂಜೆಗೆ ಟೈಮ್ ಇದೆ ಭಕ್ತ. ಮೊದಲು ನಮ್ಮ ಆಶ್ರಮದ ಪೂಜೆ ಆಗಲಿ, ಅನಂತರ ಮಾಡೋಣ.
ಗುರು ಶಿಷ್ಯರ ಪೂಜೆ ಆದ ನಂತರ ನಿಮ್ಮ ಪೂಜೆ.
ಶಿಷ್ಯನದು ಪೂಜೆ ಇಲ್ಲ ಭಕ್ತ, ಗುರುವಿನದೇ ಪೂಜೆ.
ಗುರುಗಳು ನನ್ನ ಬಿಟ್ಟು ಪೂಜೆ ಕೊಟ್ಟಿರೆ ಮಾಡ್ತಾರೆ. ಪೂಜೆಯಲ್ಲಿ ಭಂಗ ಮಾಡಿದ ಮೇಲೆ ಗೊತ್ತಾಗುತ್ತೈತಿ. ಗುರುಗಳೇ, ನಾನು ಪೂಜೆಯನ್ನು ಮುಗಿಸಿಕೊಂಡು ಬರುವೆ, ಭಕ್ತರನ್ನು ಕರ್ಕೊಂಡೋಗಿ ಬನ್ನಿ.
ಓಯ್ ಶಿಷ್ಯ, ಏನು ಮಾಡುತ್ತಿರುವೆ? ಸ್ವಲ್ಪ ತಡಿ, ಪೂಜೆಯನ್ನು ಮಾಡು, ಹೋಮ ನಡೆಸು, ನಾನಲ್ಲಿ ಪೂಜೆ ಮುಗಿಸಿ ಬರುತ್ತೇನೆ.
ಅಲ್ಲ ಗುರುಗಳೇ, ಗದಿಗೆ ಮೇಲೆ ಕುಂದಿರಿಸಿ ಬರುವೆ ನಾನು.
ಏ ಹೇಳಿದಷ್ಟು
ಆಯ್ತು, ಹೋಗಿ ಬರ್ರಿ. ನಾವು ಅವರ ಯಜಮಾನ್ರ ಹತ್ರ ಮಾತಾಡ್ಕಂತ ಕುಂತಿರ್ರಿ.
ಹಾ
ಆಯ್ತು, ಹೋಗಿ ಬರ್ರಿ. ಓ ತಪಾಸು.
ಸ್ವಾಮ್ಯಾರ, ಸ್ವಾಮಿಯರ್ ದೊಡ್ಡ ಸ್ವಾಮಿಯರ್ ಕರ್ಕೊಂಡು ಹೋಗಿದಾರಲ್ಲ ನನ್ನ ಮನೆಯವ್ರನ್ನ, ಮಕ್ಳ ಕಾಯಿ ಮಕ್ಕವ್ರ.
ಓಹೋ, ನಮ್ಮ ಸ್ವಾಮಿಗಳು ಪರ್ವತದಿಂದ ಬಂದ ಸ್ವಾಮಿಗಳು, ಮಕ್ಕಳಾಗ್ಲ ಬಿಟ್ಟಾರ ಅವರು. ನಾವು ಹೋದರೆ ಬೇಗ ಪೂಜೆಯಲ್ಲಿ ಕೂಡುವೆ, ಲಘು ಆಗ್ತೈತಿ. ಗುರುಗಳೇ, ಭಕ್ತರೇ, ನೀವು ಇಲ್ಲೇ ಕೂಡಬೇಕು. ಅವರು ಸ್ವಾಮಿಗಳು ಬರೋವರೆಗೆ. ಅವರು ಏನು ಮಾಡ್ತಾ ಇದ್ದಾರೆ, ಪೂಜೆಯಲ್ಲಿ ವ್ಯವಸ್ಥೆ ಮಾಡಿಲ್ಲ. ನಾನು ಹೋಗಿ ವ್ಯವಸ್ಥೆ ಮಾಡಿ ಕೊಟ್ಟು ಬರ್ತೇನೆ ಅವರಿಗೆ. ಅಲ್ಲಿವರೆಗೆ ನೀವು ಸ್ವಲ್ಪ ತೀರ್ಥಗಳನ್ನು ತಗೊಂಡು ವಿಶ್ರಾಂತಿ ಪಡೀರಿ. ಗುರುಗಳ ಹತ್ರ ಹೋಗಿ ಬರ್ತೇನೆ, ಹಿಡೀರಿ.
ಗುರುಗಳೇ, ಯಾಕೋ ಸರಾಯಿ ವಾಸನೆ ಬರ್ತಾ ಇದೆ, ಯಾಕೋ ನಿದ್ದೆ ಬರೋ ಸ್ಟೇಜ್ ಆಗ್ತಾ ಇದೆ. ನಾವು ಒಂದ್ ಸ್ವಲ್ಪ ವಿಶ್ರಾಂತಿ ತಗೊಂತೀವಿ.
ಬಾಲೆ, ನಿನ್ನ ಹೆಸರೇನು?
ಸ್ವಾಮೀಜಿಯವರೇ, ನನ್ನ ಹೆಸರು ಗಂಗಾ.
ಗಂಗಾ, ಏನು ಪವಿತ್ರವಾದ ತುಂಗ. ಬಾ ಬಾಲೆ, ಬೇಗ ಬೇಗನೆ, ಪೂಜೆ ಮುಹೂರ್ತಕ್ಕೆ ಟೈಮ್ ಆಗುತ್ತದೆ. ಬಾ, ಬೇಗ ಬೇಗ ಬಾ.
ಆಯ್ತು ಸ್ವಾಮಿಗಳೇ.
ಯಾವ ಮಕ್ಳಕ್ಕವು ಸ್ವಾಮಿಯರ ಮಕ್ಳು ಯಾವ ಮಾಡ್ಕೊಡ್ತಾರ?